ಇದು ಏನು ಕಾಣಕತ್ತೈತಲ್ಲ, ಇದು ಈ ಬಯಲಿರೋದಕ್ಕಿಂತ ಮೊದಲು ಶೂನ್ಯ ಇತ್ತು ಅಂತ ಹೇಳ್ತಾರೆ ಶರಣ. ಶೂನ್ಯ ಇತ್ತು, ಹೆಂಗಿತ್ತು ಅಂದ್ರೆ ಏನು ಇಲ್ಲದಂಗಿತ್ತು. ಅದಕ್ಕೆ ಹೇಳ್ತಾರ ಏನು ಇಲ್ದಂಗೆ, ಏನು ಇಲ್ಲದಂಗಿತ್ತು, ಹಗಲು ರಾತ್ರಿಗಳಿಲ್ಲದಂದು, ಯುಗ ಜುಗಗಳು ಮರಳಿ ಮರಳಿ ಬಾರದಂದು. ನೋಡಿ ಎಷ್ಟು ಚಂದ ಹೇಳ್ತಾರೆ. ಬ್ರಹ್ಮ ವಿಷ್ಣು ಮಹೇಶ್ವರರಿಲ್ಲದಂದು, ಸದಾಶಿವರು ತೋರದಂದು. ನೋಡ್ರಿ, ಕೃತಾಯುಗ ತ್ರೈತಾಯುಗ ದ್ವಾಪಾರಯುಗ ಕಲಿಯುಗದ ಸುಳು ಇಲ್ಲದಂದು, ಏನೂ ಇಲ್ಲದಂದು ನೀನೋರ್ವನೇ ಇದ್ದೆಯಯ್ಯ, ಒಬ್ಬನ ಇದ್ದ. ನೀವು ಅನ್ಬೋದು ಒಬ್ಬನ ಇದ್ರೆ ಸುಮ್ಮನೆ ಇರಬೇಕಾಗಿತ್ತು ತಣ್ಣಗೆ, ಇದನ್ನ ಯಾಕೆ ಮಾಡಿದ ನೋಡಿ ಎಲ್ಲ ಬರ್ತದೆ ನೋಡ್ರಿ. ಭಾಳ ಮಜಾ ಹೋಗ್ತಾರೆ ವಚನಕಾರರು. ಒಬ್ಬನ ಇರ್ಬೇಕಾಗಿತ್ತು, ತಣ್ಣಗೆ ಇದ್ದು ಬಿಡ್ಬೇಕಾಗಿತ್ತಪ್ಪ ಇದನ್ನ, ಇದು ಏನಿದು ಮತ್ತಂತೇಳಿ ಒಬ್ಬನ ಇದ್ದಿದ್ದಿದ್ದಿದ್ದಿದ್ದಿದ್ದು ಬ್ಯಾಸರ ಆತಂತ ನೋಡ್ರಿ. ಅವಂಗು ಒಬ್ಬನ ಇದ್ದು ಬ್ಯಾಸರ ಆತು. ಷಣ್ಮುಖ ಶಿವ ಹೇಳ್ತಾರ, ನಿನ್ನ ನೀನರಿಯದೆ ಅನಂತ ಕಾಲ ಬಿದ್ದಿರಯ್ಯ. ಅವನು ತಿಳ್ಕೊಳ್ಳಾರ್ದ ಅನಂತ ಕಾಲ ಇದ್ನಂತವ. ಅನಂತ ಕಾಲ ಅಂದ್ರೆ ಅದನ್ನ ಲೆಕ್ಕ ಮಾಡಕ್ಕೆ ಬರೋದಿಲ್ಲ, ಅದನ್ನ ಗಣಿತ ಮಾಡಕ್ಕೆ ಬರೋದಿಲ್ಲ. ಅನಂತ ಕಾಲ, ಅನಂತ ಕಾಲ, ಅನಂತ ತಾನನಂತವಾಗಿ ಆಗುತ್ತಿಹನೆ ನಿತ್ಯ ಯೋಗಿ ಅಂತ ಹೇಳ್ತಾನೆ ಕುವೆಂಪು. ಅನಂತ ಕಾಲ ಅದ್ರ ಗಣಿತಕ್ಕೂ ಬಂದಿಲ್ಲ, ಅದು ಗುಂಡ್ಲೆ ಮಾಡೋಕ್ಕೂ ಬರೋದಿಲ್ಲ, ಭಾಗಾಕಾರ ಮಾಡೋಕ್ಕೂ ಬರೋದಿಲ್ಲ, ಗಣಿತಕ್ಕೆ ಸಿಗಲಾರದ್ದದು ಅನಂತ ಕಾಲ. ಅಗಣಿತ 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 ಅಂತ ಹೇಳ್ತಾರೆ ನೋಡ್ರಿ ವಚನಕಾರ. ಅನಂತ ಕಾಲ ಇದ್ದ, ಅನಂತ ಕಾಲ ಒಬ್ಬನ ಇದ್ದ. ಅದಕ್ಕೆ ತಂದೆ ಇಲ್ಲದ ಕಂದ ನೀನು, ಮಾತೆ ಇಲ್ಲದ ಜಾತ ನೀನು, ನಿನ್ನಷ್ಟಕ್ಕೆ ನೀನೇ ಹುಟ್ಟಿದೆಯಯ್ಯ, ನಿನ್ನಷ್ಟಕ್ಕೆ ನೀನೇ ಬೆಳೆದೆಯಯ್ಯ. ಅವನಷ್ಟಕ್ಕೆ ಅವನ ಹುಟ್ಟಿದಂತ, ಅವನಷ್ಟಕ್ಕೆ ಅವನ ಬೆಳೆದಂತ. ಅವನು ಹಡದವರಿಲ್ಲಂತ, ಹೆತ್ತವರಿಲ್ಲಂತ, ತೊಟ್ಟಲ್ದಾಗ ಹಾಕಿದವರಿಲ್ಲಂತ, ಹೆಸರು ಇಟ್ಟವರಿಲ್ಲಂತ, ತೂಗಿದವರಿಲ್ಲಂತ. ಅಂತ ಮಮದೇವ. ಇಂಥ ನಿರಾಕಾರವಾದ ಪರವಸ್ತು ಒಂದಿತ್ತು. ಅದು ಹೆಂಗಿತ್ತು ಅಂದ್ರೆ ಇದನ್ನೆಲ್ಲವನ್ನ ಒಳಗೊಂಡಿತ್ತು. ಇಂಥ ಅಖಂಡ ಪರಿಪೂರ್ಣವಾದಂಥ ವಸ್ತು ಒಳಗೊಂಡಿತ್ತು. ಅದಕ್ಕೆ ಹೆಂಗಿತ್ತು ಅಂದ್ರೆ ಏನೂ ಇಲ್ಲಾರ್ದಂಗಿತ್ತು, ಸುಳುವು ಇಲ್ಲಾರ್ದಂಗಿತ್ತು, ಸುರಾಳವಿಲ್ಲದಂದು, ನಿರಾಳವಿಲ್ಲದಂದು. ಸುರಾಳನೂ ಇಲ್ಲ, ನಿರಾಳನೂ ಇಲ್ಲ, ಏನು ಏನು ಇಲ್ಲ ಇಲ್ಲ. ಇಂಥ ಏನೂ ಇಲ್ಲದಂಥ ಪರವಸ್ತು ಒಂದ ಇದ್ದು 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 ಬ್ಯಾಸರ ಆತಂತ ನೋಡ್ರಿ. ನಿಮಗೆ ಹೆಂಗೆ ಮನ್ಯಾಗ ಒಬ್ಬರ ಎದ್ದು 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 ಬ್ಯಾಸರ ಹಾಕಿ ಪಿಕ್ನಿಕ್ಕಿಗಾರ ಹೊಕ್ಕಿರಿ, ಪ್ರವಾಸಕ್ಕರ ಹೊಕ್ಕಿರಿ, ಎಲ್ಲೆಲ್ಲಾರ ಹೊಕ್ಕಿರಿ ನೋಡಿ, ಎದಕ್ಕೆ ಹೊಕ್ಕಿರಿ. ಹಂಗ ಅವನಿಗೂ ಒಬ್ಬನ ಇದ್ದ ಇದ್ದ ಇದ್ದು ಬ್ಯಾಸರ ಆತಂತ. ನಾ ಹೇಳಕತ್ತಿಲ್ಲ, ಅವ್ರು ಹೇಳಕತ್ತಾರ, ಶರಣರು ಹೇಳಕತ್ತಾರ. ಒಬ್ಬನ ಇದ್ದು ಬ್ಯಾಸರ ಆತಂತ. ಮತ್ತು ಒಬ್ಬನ ಇದ್ದು ಬ್ಯಾಸರ ಅಂದ್ರೆ ಮತ್ತೆ ಏನಾರ ಒಂದು ಮಾಡ್ಬೇಕಲ್ಲ, ಏನಾರ ಒಂದು ಮಾಡ್ಬೇಕಂತ ತಿಳ್ಕೊಂಡು ಅಂದಾಗ ಅವನೊಳಗಿರ್ತಕ್ಕಂಥ ಒಂದು ಚಿತ್ ಶಕ್ತಿ ಅಂತ ಕರೀತಾರೆ. ಅದನ್ನ ಹೇಳ್ತಾರೆ ಶರಣರು, ಚಿತ್ ಶಕ್ತಿ, ವೈಬ್ರೇಷನ್ ಅಂದ್ರೆ ಅಲುಗಾಡುವಿಕೆ, ಸಂಕ್ಷೋಭೆ, ಬಿಗ್ ಬ್ಯಾಂಗ್ ಅಂತಾರೆ ನೋಡ್ರಿ ವಿಜ್ಞಾನಿಗಳು, ಬಿಗ್ ಬ್ಯಾಂಗ್ ಆತಂತಾರೆ. ಅಧ್ಯಾತ್ಮವಾದಿಗಳು ಸಂಕ್ಷೋಭೆ, ಅಲುಗಾಡಿಕೆ. ಅವನೊಳಗೆ ಒಂದು ಶಕ್ತಿ ಇತ್ತು, ಚಿತ್ ಶಕ್ತಿ ಇತ್ತಂತ. ಆ ಚಿತ್ ಶಕ್ತಿ ಅಂದ್ಬಿಟ್ಲೆಕ್ಕನ ಮತ್ತೊಂದು ಯಾವ್ದಾರ ದೇವಿ ಫೋಟೋ ನೋಡಿ ಮತ್ತೆ ಬಸವ ಕಲ್ಯಾಣದ ಭವಾನಿ ಗುಡಿಗೆ ಮತ್ತೆ ಎಣ್ಣೆ ಬತ್ತಿ ತೊಗೊಂಡು ಹೋಗ್ಬೇಡ್ರಿ. ಆ ಭವಾನಿ ಅಲ್ಲಿ ಇದು ಬೇರೆನೇ ಇದೆ. ಚಿತ್ ಶಕ್ತಿ ಅಂದ್ರೆ ಕಣ್ಣು ಮುಂದೆ ಮೈಕ್ ಐತಿ, ಮೈಕ್ ಕಾಣ್ತೈತಿ, ಮೈಕ್ನ್ಯಾಗ ಒಂದು ವಸ್ತು ಹರಿದಾಡಕತ್ತೈತಿ.
ಒಂದು ವಸ್ತು ಐತಿ, ಅದು ಐತಿ ಅಂತ ನನ್ನ ಧ್ವನಿ ಕೇಳ್ತತಿ, ಅದು ಇಲ್ಲ ಅಂದ್ರೆ ಈ ಮೈಕಿಗೆ ಕಿಮ್ಮತ್ತಿಲ್ಲ. ಅದ ಚಿತ್ ಶಕ್ತಿ. ಅದಕ್ಕೆ ಸತ್ ಅಂತ ಕರೀತಾರೆ, ಚಿತ್ ಅಂತ ಕರೀತಾರೆ, ಆನಂದ ಅಂತ ಕರೀತಾರೆ. ಸಚ್ಚಿತ್ತಾನಂದ ನಿತ್ಯ ಪರಿಪೂರ್ಣ. ಸತ್ ಐತಿ, ಸತ್ ಹೋತು, ಸತ್ ಹೋತು ಬಂದು ಬಿಡ್ತದ ನೋಡ್ರಿ ಆಟೋಮೆಟಿಕ್. ಏನಾತು? ಸತ್ ಹೋತು. ಸತ್ ಹೋತಂದ್ರೇನು? ಒಳಗೊಂದಿತ್ತು ಅದು ಹೋತು ಅಂತ ಅರ್ಥ. ಅದ ಚಿತ್ ಶಕ್ತಿ. ಆ ಚಿತ್ಶಕ್ತಿ ಏನು ಮಾಡುತ್ತಂದ್ರೆ ಪರಮಾತ್ಮನಿಂದ ಅಲಗಾಡ್ತಂತದ. ಅಲಗಾಡಿ ಪರಮಾತ್ಮ ಒಬ್ಬನ ಅವನಿಗೆ ಏನಾಯಿತು ಅಂದ್ರೆ ಬೇಸರಾಗಿ ತನ್ನನ್ನು ತಾನು ಪೂಜೆ ಮಾಡಿಸಿಕೊಳ್ಳಬೇಕೆನ್ನೋ ಇಚ್ಛೆ ಆತು ಅಂತ ಬರೀತಾರೆ ವಚನಕಾರರು. ನನ್ನನ್ನು ನಾನು ಪೂಜೆ ಮಾಡಿಸಿಕೊಳ್ಳಬೇಕು. ನನ್ನನ್ನು ನಾನು ಅಂದ್ರೆ ನಾನಾ ಭಕ್ತನಾಗಿ, ನಾನಾ ಗುರುವಾಗಿ, ನಾನಾ ಲಿಂಗವಾಗಿ, ನಾನಾ ಜಂಗಮವಾಗಿ ನನ್ನನ್ನು ನಾನು ಪೂಜೆ ಮಾಡಿಸಿಕೊಳ್ಳಬೇಕು ಅನ್ನುವಂಥ ಇಚ್ಛೆ ಅವನೊಳಗೆ ಬಂತಂತ. ಆ ಇಚ್ಛೆ ಬಂದದಕ್ಕಾಗಿ ಏನಾಯ್ತಂದ್ರೆ ಆ ಇಚ್ಛೆಯನ್ನು ಅರಿತುಕೊಂಡಂಥ ಇಚ್ಛಾಶಕ್ತಿ ಅವನಿಂದ ಹೊರಗೆ ಬಂತಂತ. ಅದಕ್ಕೆ ಏನಂತ ಕರೀತಾರೆ ಅಂದ್ರೆ ನಿಖಲ ಶಿವತತ್ವ ಅಂತ ಕರೀತಾರೆ. ಏನಂತ ಕರೀತಾರೆ? ನಿಖಲ ಶಿವತತ್ವ. ಇನ್ನೂ ನಿಖಲ ಐತಿ, ಸಕಲ ಆಗಿಲ್ಲ. ಇನ್ನು ಭೂಮಿನೂ ಇಲ್ಲ, ಆಕಾಶನೂ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹಗಳಿಲ್ಲ, ತಾರೆಗಳಿಲ್ಲ, ನಕ್ಷತ್ರಗಳಿಲ್ಲ, ನಿಖಲ ಅಷ್ಟ ಐತಿ. ಆ ನಿಖಲ ಶಿವತತ್ವದೊಳಗೆ ಏನಾತಂತ, ಆ ನಿಖಲ ಶಿವತತ್ವದಲ್ಲಿ ನಾದ ಬಿಂದು ಕಳೆ ಹೊರಗೆ ಬಂದು ಬಂತ ನೋಡ್ರಿ. ನಾದ ಬಿಂದು ಕಳೆ ನೋಡಿ. ನೀವು ಈ ಕಡೆ ಕುಂತು ಓದ್ತೀರಿ ನಾದ ಬಿಂದು ಕಳೆ, ಅವ್ರು ಆ ಕಡೆ ಕುಂತು ಓದ್ತಾರೆ. Electron, proton, neutron. ವಿಜ್ಞಾನ ಏನು ಹೇಳ್ತೈತಿ? ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳಿಂದ ಒಂದೊಂದು ಅಣುವಿನೊಂದಿಗೆ ಒಂದೊಂದು ವಸ್ತು ಕೂಡಿ, ಪದಾರ್ಥಗಳು ಕೂಡಿ, ಮೂಲಭೂತ ವಸ್ತುಗಳು ಕೂಡಿ ಪ್ರಪಂಚ ಸೃಷ್ಟಿಯಾಯಿತು. ಇಲ್ಲಿ ಕಲ್ಲ, ಮಣ್ಣ, ಲೋಹ, ಇಟ್ಟಿಗೆ ಎಲ್ಲ ಸೃಷ್ಟಿಯಾಗುವಂತ ವಿಜ್ಞಾನ ಹೇಳ್ತೈತಿ. ಅಣು ಮತ್ತು ಪರಮಾಣುಗಳ ವೈಬ್ರೇಷನ್, ಕೂಡುವಿಕೆ, ಅದೇ ಹೇಳ್ತೈತಿ. ಅಣುಗಳಿಂದ ಪರಮಾಣುಗಳಿಂದ ಜಗತ್ತು ಸೃಷ್ಟಿಯಾತು ಅಂತ ವಿಜ್ಞಾನ ಹೇಳ್ತೈತಿ. ಆಧ್ಯಾತ್ಮ ಏನು ಹೇಳ್ತೈತಿ? ನಾದ ಬಿಂದು ಕಲೆಗಳು ಹೊರಗೆ ಬಂದವಂತ ನೋಡಿ. ಆ ನಾದ ಬಿಂದು ಕಲೆ ಅದಕ್ಕೆ ಅಕಾರ, ಉಕಾರ, ಮಕಾರ ಅಂತ ಕರೀತಾರೆ ಮಕ್ಕಳು. ವಚನಕಾರ ಭಾಳ ಚಂದ ಹೇಳ್ತಾರೆ. ಅಕಾರ ಅದ ನಾದ ಆತು, ಉಕಾರ ಅದ ಬಿಂದು ಆತು, ಮಕಾರ ಅದ ಕಳೆ ಆತು. ಈ ಮೂರೂ ಕೂಡಿ ಅದಕ್ಕೆ ಮೂಲ ಚಿತ್ತು ಬಂದು ಸೇರ್ಕೊಂತಂತ ನೋಡ್ರಿ. ಆ ಮೂಲ ತಾಯಿ ಚಿತ್ತು ಬಂದು ಸೇರ್ಕೊಂಡು ಮಹಾಲಿಂಗ ಸ್ವರೂಪ ಆತಂತ. ಆ ಮಹಾಲಿಂಗವೇ ಓಂಕಾರ ಅಂತ ಹೇಳ್ತಾನೆ. ಅದಕ್ಕೆ ಹೇಳ್ತಾನ ಓಂಕಾರ ಪ್ರಥಮದಲ್ಲಿ ಸರ್ವಶೂನ್ಯ ನಿರಾಲಂಬ ಮೂರ್ತಿ ಅಂತ ಹೇಳ್ತಾನೆ ಬಿಬ್ಬಿ ಬಾಚಯ್ಯ. ಹೇಳ್ತಾನ ಓಂಕಾರ ಪ್ರಥಮದಲ್ಲಿ ಸರ್ವಶೂನ್ಯ ನಿರಾಲಂಬ ಮೂರ್ತಿ. ನಿರಾಲಂಬ ಮೂರ್ತಿ ಓಂಕಾರ ನಂತರ ಬರ್ತೈತಿ. ಓಂಕಾರದಕ್ಕಿಂತ ಮೊದಲು ಸರ್ವಶೂನ್ಯ ನಿರಾಲಂಬಿತ್ತಂತದು. ಹಂಗಾರೆ ಎದಕ್ಕಾತು? ಜಗಹಿತಾರ್ಥವಾಗಿ. ಎಷ್ಟು ಚಂದ ಹೇಳ್ತಾನೆ ನೋಡಿ ಬಿಬ್ಬಿ ಬಾಚಯ್ಯ. ಜಗದ ಹಿತಾರ್ಥವಾಗಿ, ಜಗದ ಹಿತ ಮಾಡ್ಬೇಕು. ಸುಮ್ಮನೆ ಏನು ಮಾಡೋನು, ಗಂಡ ಐತಿ ಇಬ್ಬರ ಇದ್ದು ಮಕ್ಕಳಿಗೆ ಲಗ್ನ ಮಾಡೋನು, ಸೊಸ್ಯಾರ ತರೋನು, ಮೊಮ್ಮಕ್ಕಳು ನಾಡಿಸೋನು, ಮನೆ ತುಂಬ ಬಳಗಾಗಲಿ ಚಂದ ಆಗಲಿ ನೋಡೋನು, ಜೀವನ ಆನಂದವಾಗಿ ಕಳೀನು ಅಂತ ಹೆಂಗೆ ಗಂಡ ಐತಿ ಮಾತಾಡ್ಕೊಂತಾರೆ. ಹಂಗೆ ಶಿವ ಶಿವನೊಳಗಿನ ಶಕ್ತಿ ಇಬ್ರು ಮಾತಾಡ್ಕೊಂಡು ಹೊರಗೆ ಬಿದ್ರಂತ ನೋಡಿ. ಎಷ್ಟು ಚಂದ ಹೇಳ್ತಾನೆ. ಓಂಕಾರ ಪ್ರಥಮದಲ್ಲಿ ಸರ್ವಶೂನ್ಯ ನಿರಾಲಂಬ ಮೂರ್ತಿ, ಜಗಹಿತಾರ್ಥವಾಗಿ ತತ್ತಾದಲ್ಲಿ ತತ್ವ ಅದೇ ಒಡಿತು, ನಾದ ಬಿಂದು ಕಳೆ ಆತು. ತತ್ತಾದಲ್ಲಿ ಅಂಗಕರಂಡ ಆತ್ಮ ಸುಗಂಧ ನೀನೇ ಆದೆಯಯ್ಯ ಏಣಾಂಕದರ ಸೋಮೇಶ್ವರ ಲಿಂಗವೇ ಅಂತ ಕರೀತಾನೆ ಬಿಬ್ಬು ವಾಸಯ್ಯ. ಅಂಗಕ್ಕ ಕರಂಡ ಆದಿ, ಆತ್ಮಕ್ಕ ಸುಗಂಧ ಆದಿ. ಊದಿನ ಕಡ್ಡಿ ಒಳಗೆ ಹೊಗೆ ಐತಿ, ಬ್ಯಾರೆ ಮಾಡಕ್ ಬರೋದಿಲ್ಲ. ಹೂವಿನೊಳಗೆ ಪರಿಮಳ ಐತಿ, ಬ್ಯಾರೆ ಮಾಡಕ್ ಬರೋದಿಲ್ಲ. ಹೂವು ನಾಶ ಆತು, ಹೂವಿನ ಕೂಡ ವಾಸನೆನೂ ನಾಶ ಆಕತಿ. ಊದಿನ ಕಡ್ಡಿ ಆರಿಸಿಬಿಟ್ಟಿವಿ, ಅದ್ರ ಕೂಡ ಹೊಗೆನೂ ಬಂದಾಗ್ಬಿಡ್ತತಿ. ಹಂಗ ಶಿವನನ್ನ ಬಿಟ್ಟು ಶಕ್ತಿ ಇಲ್ಲ, ಶಕ್ತಿ ಬಿಟ್ಟು ಶಿವ ಇಲ್ಲ, ಶಿವಶಕ್ತಿ ಕೂಡೇ ಆಧಾರ. ಅದಕ್ಕೆ ಬ್ಯಾರೆ ಶಕ್ತಿ ಆರಾಧನೆ ಮಾಡಬೇಡ್ರು. ಲಿಂಗದೊಳಗೆ ಶಿವ, ಜಂಗಮ ಅಂದ್ರೆ ಶಕ್ತಿ, ಲಿಂಗ ಜಂಗಮ ಒಂದೆಂಬವನೇ ಶರಣ ನೋಡ ಅಂತ ಹೇಳಿದ್ರು. ಎರಡೂ ಒಂದೇ ಐತಿ, ಅದಕ್ಕೆ ಮತ್ತೆ ಬೇರೆ ದೇವಿ ಗುಡಿ ಕಟ್ಟಬೇಡ್ರಿ ಅಂತ ಹೇಳ್ತಾರೆ ನಮ್ಮವ್ರು. ಬೇರೆಗೆ ನೀರು ಹಾಕಿದ್ರೆ ಸುಮ್ಮನೆ ಮ್ಯಾಗ ಗಿಡ ಚಿಗಿತೈತಿ, ಮತ್ತೆ ಯಾಕೆ ಅಲ್ಲಿ ಹೋಗಿರಿ ಅಂತ ಹೇಳ್ತಾರ. ನಾವು ನವಮಿ, ಅಷ್ಟಮಿ, ದಶಮಿ ಅಂದ್ರೆ ಯಾರಿಗೂ ಅಧ್ಯಯನ ಇಲ್ಲ ಅಂತ. ತಪ್ಪು ನಿಮ್ಮದಲ್ರಿ, ನಮ್ಮಂಥವ್ರು ಯಾರು ಸ್ವಾಮಿಗಳು ಹೇಳಿಲ್ಲ ನಿಮಗೆ. ಹೇಳಿದ್ರೆ ಮತ್ತೆ ನೀವು ಕೇಳಿ ತಿಳ್ಕೊಂಡು ನಮ್ಮ ಅಂತ್ಯಕ್ಕೆ ಬರೋದು ಬಿಡ್ತೀವಿ ಅಂತ ಕೆಲವು ಮಂದಿ ಮುಚ್ಚಿಟ್ಟಾರೆ ಅವ್ರು. ಇವನ್ನೆಲ್ಲ ತಿಳ್ಕೊಂತೀರಿ, ಮತ್ತೆ ಏನು ಇಲ್ಲ ಅಂದ್ರೆ ನಿನ್ನ ಹತ್ಯಕ್ಕೆ ಯಾಕೆ ಬರೋನ್ ಬಿಡು ಸ್ವಾಮಿ ಅಂತೇಳಿ ಮತ್ತೆ ಬರೋದು ಬಿಟ್ಟು ಗಿಟ್ಟರ ಅಂತ ತಿಳ್ಕೊಂಡು ಕೆಲವು ಮಂದಿ ಹೇಳಿಲ್ಲ ಇದು ನೋಡಿ. ಈ ವಚನಗಳನ್ನೇ ಹೇಳಿಲ್ಲ, ಬಿಚ್ಚೆ ಬಿಚ್ಚೆ ಕೊಡಲಿಲ್ಲ ಅವ್ರು, ಮುಚ್ಚಿಟ್ಟು ಬಿಟ್ರು ಅವ್ರು. ಅವ್ರು ಏನು ಮಾಡಿದ್ರು, ಮಾನವ ದೇವಿ ಪುರಾಣ ಓದಕ್ಕೆ ಹಚ್ಚಿದ್ರು. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಅಂತೇಳಿ ಬರೀ ಅದನ್ನ ಸ್ತುತಿ ಮಾಡಕ್ಕೆ ಹಚ್ಚಿದ್ರು. ಎಷ್ಟು ಕಾಡತೀನಿ ಕಾಡವ್ವ, ನೀ ಕಾಡಿದಷ್ಟು ಬಲ ಪಾಡವ್ವ, ಅಮಾಸೆ ಉಣಿಗೊಮ್ಮೆ ಬರ್ತೀನವ್ವ, ಕುರಿ ಕೋಳಿ ತರ್ತೀನವ್ವ, ಬರೀ ಇದನ್ನ ಮಾಡಕ್ಕೆ ಹಚ್ಚಿದ್ರು ಹೊರತು ಅವ ಹೆಂಗದಾನ, ಅವನ ಹತ್ಯಕ್ಕೆ ಶಕ್ತಿ ಹೆಂಗೈತಿ ಏನು ಹೇಳಲಿಲ್ಲ ನಮಗೆ. ನಾವು ಹಂಗ ಹೋದ್ವಿ, ನಾವು ಅದನ್ನ ಮಾಡಿದ್ವಿ, ನಾವು ಅದಕ್ಕೆ ಉದೋ ಅಂದ್ವಿ, ನಾವು ಅದನ್ನ ಮಾಡಿದ್ವಿ. ಹಂಗಲ್ಲ. ಅದಕ್ಕೆ ಮಹಾದೇವಿ ಯಾಕೆ ಹೇಳ್ತಾಳೆ, ಜಗದಾದಿ ಶಕ್ತಿಯೋಳು ಬೆರೆಸಿ ಬೇರಿಲ್ಲದಂತ ಪರವಸ್ತು ಅಂತ. ಜಗದಾದಿ ಶಕ್ತಿ ನೋಡಿ, ನನ್ನೊಳಗೆ ಜ್ಞಾನ ಅದು ಶಕ್ತಿನೇ. ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಇವು ಮೂರು. ನಿಜಭಾವ ಲಕ್ಷ್ಮೀ ಸರಸ್ವತಿಯರಂದ್ರೆ ಅವರಲ್ಲ, ಫೋಟೋದಾಗಿರೋರು. ಫೋಟೋದಾಗಿನ ಲಕ್ಷ್ಮಿ ಯಾವಾಗ ಬಂದು, ಪ್ರಿಂಟಿಂಗ್ ಪ್ರೆಸ್ ಬಂದ ಮೇಲೆ ಬಂದು ಎರಡು ಕೈಯಾಗಿಂದ ರೊಕ್ಕ ಬೀಳುವಂಗೆ ಮಾಡಿದ. ಇನ್ನೊಬ್ಬ ಹೋದ ನಮಗೆ ಎರಡು ಕೈಯನ್ನು ಸಾಲುವುದಿಲ್ಲ, ಇನ್ನೆರಡು ಕೈ ಜೋಡಿಸಿ ನಾಲ್ಕು ಕೈಗೆ ಬೀಳಂಗೆ ಮಾಡಿದ, ನಾಲ್ಕು ಕೈಗೆ ಬೀಳುವಂಗೆ ಮಾಡಿದ. ಪ್ರಿಂಟಿಂಗ್ ಪ್ರೆಸ್ ನಾವು ಬಂದ ಮೇಲೆ ಬಂದು ಅದಕ್ಕೆ ಉಳಿ ತಿತ್ತಡಿ ಮೌನಪ್ಪ ಹೇಳ್ತಾರೆ, ದೇವ್ರು ಯಾವಾಗ ಹುಟ್ಟ್ಯಾವ ಅಂದ್ರ ಉಳಿ ಕೊಡತಿ ಚಾಣ ಹುಟ್ಟಿದ ಮೇಲೆ ದೇವ್ರು ಹುಟ್ಟ್ಯಾವ ಅಂತ. ಯಾವಾಗ ಹುಟ್ಟ್ಯಾವ ಅಂದ್ರೆ ಭಾಳ ಬೇಡ ನಮಗೆ, 50,000 ಜನ ಕೇಳೋದು ಬೇಡ. ಇಲ್ಲಿ ಕುಂತ 500 ಜನ ತಿಳ್ಕೊಂಡು ಅದನ್ನ ಅನುಕರಣೆ ಮಾಡ್ಕೊಂತ ಹೋಗಿಬಿಟ್ರೆ ತತ್ವ ಉಳಿತೈತಲ್ಲ, ತತ್ವ ಬೆಳೀತೈತಲ್ಲ. ಈ ಸುಖಾನ ನಾವು ಯಾರಿಗೂ ತೋರಿಸಿಕೊಳ್ಳಿಲ್ಲ, ನಾವು ಉಣ್ಲಿಲ್ಲ, ಉಣ್ಣವ್ರನ್ನ ಉಣಿಸಿಕೊಳ್ಳಿಲ್ಲ. ಅದಕ್ಕೆ ಭಾಳ ನೋವು ಅನಿಸ್ತದೆ ನಮ್ಗೆ, ಭಾಳ ಕೆಟ್ಟ ಅನಿಸ್ತದೆ. ಅದಕ್ಕೆ ಇದನ್ನ ನಾವು ಒಪ್ಕೋಬೇಕಾಗ್ಯದ. ಅದಕ್ಕೆ ತಿಂತಡಿ ಮೌನಪ್ಪ ಹೇಳ್ತಾನ, ಉಳಿ ಕೊಡತಿ ಚಾಣ ಹುಟ್ಟಿದ ಮೇಲೆ ದೇವ್ರು ಹುಟ್ಟ್ಯಾವಂತ. ಅದಕ್ಕಿಂತ ಮೊದಲು ದೇವ್ರು ಇದ್ದಿದ್ದಿಲ್ಲ, ನೆನಪಿಟ್ಕೊಳ್ರಿ. ದೇವ್ರು ಇದ್ದಿದ್ದಿಲ್ಲ ಅಂದ್ರೆ ದೇವರ ಮೂರ್ತಿಗಳು ಇದ್ದಿದ್ದಿಲ್ಲ. ಉಳಿ ತೊಗೊಂಡು ಕೊಡತಿ ತೊಗೊಂಡು ಚಾಣ ತೊಗೊಂಡು ಕೆತ್ತಾಕತ್ತೀವಿ, ಕಟ್ಟದ್ವಿ ಕಟ್ಟದ್ವಿ ಕಟ್ಟಿದ್ವಿ, ಬೇಕು ಬೇಕಾದದ್ದು ಬೇಕು ಬೇಕಾದಂಗೆ ಮಾಡ್ಕೊಂಡ್ವಿ, ದೇವರಾದವು.
ಆದ್ರೆ ಆ ದೇವ್ರನ್ನ ಅವನು ಯಾರು ಕೆತ್ತಿನೂ ಇಲ್ಲ, ಮಾಡೋನೂ ಇಲ್ಲ, ಹುಟ್ಟಿಸಿದವರ ಇಲ್ಲ ಅಂತ ಅವನ್ನ ನೋಡ್ರಿ. ನೀವಂತೀರಿ ಬ್ರಹ್ಮ ದೊಡ್ಡವ, ವಿಷ್ಣು ದೊಡ್ಡವ, ರುದ್ರ ದೊಡ್ಡವ ಅಂತೀರಿ. ಅಂಬಿಗರ ಚೌಡ ಬೈತಾರೆ, ಎದಕ್ಕೆ ಮಾತಾಡ್ತೀರಿ ಓ ಮಾರಾಯ, ಅವ್ನು ಸುದ್ದಿನ ಅಂತ ಹೇಳ್ತಾರೆ. ಬ್ರಹ್ಮನ ನಾವು ಬಲ್ಲೆವು, ವಿಷ್ಣುವ ನಾವು ಬಲ್ಲೆವು, ರುದ್ರನ ನಾವು ಬಲ್ಲೆವು. ಇವರು ಹಲವು ಕಾಲ ನಮ್ಮ ನೆರಮನೆಯಲ್ಲಿದ್ದರಾಗಿ ಇವರ ದೇವರೆಂಬುವುದು ನಾನು ಬಲ್ಲೆನಾಗಿ ವಲ್ಲೆನಯ್ಯ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಇವ್ರು ಯಾವ ದೇವರು? ಬ್ರಹ್ಮ ಸೃಷ್ಟಿಕರ್ತ ಅಂತೀರಿ, ಅವನು ಎರಡು ತಲೆ ಹೋದವಂತ ಅವನಿಗೆ ಸೃಷ್ಟಿ ಮಾಡ್ಕೊಳಕ್ಕಾಗ್ಲಿಲ್ಲ ಅಂತ ನೋಡಿ. ಯಾವ ದೇವರ ಕಾಣ ನೋಡಿ, ಎಲ್ಲಿ ಬರ್ತಾನ ಅವನು ದೇವರು? ಇವ ವೈಕುಂಠದಾಗೊಮ್ಮೆ ಇರ್ತಿದ್ನಂತ, ಕೆಳಗೊಮ್ಮೆ ಬರ್ತಿದ್ನಂತ. ರಾಕ್ಷಸರು ಬೆನ್ನತ್ತಿ ಬಂದ್ರೆ ಲಕ್ಷ್ಮಿ ಬಿಟ್ಟು ಓಡೋಗ್ಬಿಡ್ತಿದ್ನಂತ. ಯಾವ ಶೈಲಿ ದೇವರು? ಎಲ್ಲಿದ್ರು ಏನು ಸ್ವಾಮಿ ನೆನಪಿಟ್ಟುಕೊರ್ರಿ, 16,000 ಹೆಂಡ್ರನ್ನ ಮಾಡ್ಕೊಂಡು ಅವನು ದೇವರಂತ ಪೂಜೆ ಮಾಡಿದವರು ನೀವು ಭಾರತೀಯರು. ಒಬ್ಬ ಅಗಸನ ಮಾತು ಕೇಳಿ ಪಾಪ ಹೊಟ್ಟೆಲಿ ಇದ್ದ ಗರ್ಭಿಣಿನ ಅಡವಿಗೆ ಕಳಿಸಿದೆ ಅವನು ಮರ್ಯಾದೆ ಪುರುಷೋತ್ತಮ ಅಂತ ಕರೆದವರು ನೀವು ಭಾರತದವರು. ಆದ್ರೆ ಹೊಲಗೇರಿ ಮಾದಿಕೇರಿಗೆ ಹೋಗಿ ವೈಶ್ಯಾವೃತ್ತಿ ಬಿಡಿಸಿ ಹೆಣ್ಣು ಅಬಲೆ ಅಲ್ವಾ, ನೀನು ಮನಸ್ಸು ಮಾಡಿದ್ರೆ ನೀನೇ ಶರಣೆ ಅಕ್ಕಿ ಅಂತ ತಿಳ್ಕೊಂಡಂತ BASAVANNA ನ ಮುಚ್ಚಿಟ್ಟವ್ರು ನಾವು ಭಾರತೀಯರು. ನೆನಪಿಟ್ಟುಕೊಳ್ರಿ. ಹಗರ ಪಾಪದ ಕೆಲಸ ಮಾಡಿ ನಾವು ಭಾರತ ದೇಶದವರು. 16,000ದವನ್ನ ದೇವರಂತ ಪೂಜೆ ಮಾಡಿದ್ರಿ, ಮರ್ಯಾದೆ ಪುರುಷೋತ್ತಮ ಅಂತ ಪೂಜೆ ಮಾಡಿದ್ರಿ. 10 ಅವತಾರದಾಗ ಬಂದಂತ ನಾ ಅಲ್ಲ ಬೈತಾರ ಅವ್ರು. 10 ಅವತಾರದಾಗ ಯಾಕೆ ಬಂದ್ರೆ ಮಾಡಕ್ಕೆ ಕೆಲಸ ಇದ್ದಿದ್ದಿಲ್ಲ ಅಂತ ಅವ್ನು ಅದಕ್ಕೆ ಬೈತಾನ ಅಂಬಿಗರ ಚೌಡಯ್ಯ. ಇಲ್ಲಿ ಹೋಗೋದಂತ ಅಲ್ಲಿ ಬರೋದಂತ, ಇಲ್ಲಿ ಹೋಗೋದಂತ ಅಲ್ಲಿ ಬರೋದಂತ ಅಂದ್ರೆ ಏನದೇನು ಸ್ವಾದ್ರ ಮಾವನ ಮನಿ ಹೋದಂಗ ಬಂದಂಗ ಮಾಡಕ್ಕೆ ಅಂದ್ರೆ ಬರೆಯವ್ರ ಏಟು ಚಂದ ಬರದಾರ, ಹೇಳೋರ ಏಟು ಚಂದ ಹೇಳಾರ. ಅದಕ್ಕೆ ಅವ್ರು ಹೇಳ್ತಾರ, ಸೃಷ್ಟಿಕರ್ತನ ಬ್ರಹ್ಮನೆಂಬರು, ರಕ್ಷಣಾಕರ್ತನನ್ನ ವಿಷ್ಣುವೆಂಬರು, ಎಲ್ಲ ರಾಕ್ಷಸರು ಹೋಗಿ ವೈಕುಂಠಕ್ಕೆ ಮುತ್ತಿಗೆ ಇಟ್ಟಾಗ ವಿಷ್ಣು ಏಕೆ ಸಮುದ್ರದಲ್ಲಿ ಅಡಗಿಕೊಂಡ ಅಂತ ಕೇಳ್ತಾರೆ. ಬ್ರಹ್ಮನ ದೇವರೆಂಬೆರಿ, ಸೃಷ್ಟಿಕರ್ತನೆಂಬೆರಿ, ಮಗಳನ್ನು ಮೋಹಿಸಿ ಮದುವೆಯಾದವನಿಗೆ ಹೆಂಗೆ ಸೃಷ್ಟಿಕರ್ತನೆಂಬೆರಿ ಅಂತ ಹೇಳ್ತಾರೆ. ರುದ್ರ ಲಯಕರ್ತ ಎಂಬಿರಿ, ಸ್ಮಶಾನದಲ್ಲಿರುವವನಿಗೆ ಸ್ಥಳವೆಲ್ಲಿ ಉಂಟು ಅಂತ ಹೇಳ್ತಾರೆ. ಅವನೆಲ್ಲ ನಾನು ಮರಾಯ. ಯಾವಾಗ ಭಾರತಕ್ಕೆ ಆರ್ಯರು ಬಂದರು, ಆರ್ಯರು ಬಂದ ಮೇಲೆ ನಮ್ಮಲ್ಲಿ ಆರ್ಯ ಸಂಸ್ಕೃತಿ ಬೆಳೀತು. ಅವರು ದೇವರಗಳನ್ನು ತಗೊಂಡು ಬಂದರು, ಅವರು ವೇದಗಳನ್ನು ತಗೊಂಡು ಬಂದರು, ಅವರು ಸಂಸ್ಕೃತಗಳನ್ನು ತಗೊಂಡು ಬಂದರು. ನಮ್ಮ ದೇವರು ಪಶುಪತಿ, ನಾವೆಲ್ಲ ಪಶುಗಳು, ಅವ ಪತಿ. ಅದಕ್ಕೆ ಬಸವಣ್ಣವರಂತಾರೆ, ಹರನು ಮೂಲಿಗನಾಗಿ ಪುರಾತನರೊಳಗಾಗಿ ಮಾದಾರ ಚೆನ್ನಯ್ಯನ ಬಳಿಬಿಡಿದು ಬಂದ ಪರಂಪರೆ ನಮ್ಮದು ಶಿವಭಕ್ತಿ ಪರಂಪರೆ. ಶಿವಭಕ್ತಿ ಪರಂಪರೆ. ಭಾರತೀಯರು ದ್ರವಿಡ ಮೂಲದವರು, ನಾವು ದ್ರವಿಡ ಮೂಲದವರು. ಭಾರತ ದೇಶದ ಮೂಲ ನಿವಾಸಿಗಳು ದ್ರವಿಡರು. ನಾವು ಪರಬ್ರಹ್ಮ ಪರಮಾತ್ಮ ಒಬ್ಬ ಅದಾನಂತ ಒಪ್ಪಿಕೊಂಡವರು, ಅವ ನಿರಾಕಾರ ಅಂತ ತಿಳಿದವರು. ನಾವು ಗಲ್ಲಿ ಗಲ್ಲಿಗೆ ದೇವರು ಸೃಷ್ಟಿ ಮಾಡಿದವರಲ್ಲ, ವರ್ಣಾಶ್ರಮಗಳನ್ನು ಮಾಡಿದವರಲ್ಲ. ಸರ್ವರಲ್ಲಿಯೂ ನೀನಿದ್ದೆಯಾಗಿ ನಿನಗೆ ಮಣಿಯುತ್ತಿದ್ದೆನು ಕಾಣ ರಾಮನಾಥ ಅಂತ ಹೇಳ್ತಾನೆ ಜೇಡರ ದಾಸಿಮಯ್ಯ. ಯಾರೋ ಒಬ್ಬ ಹೇಳಿಬಿಟ್ಟ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಮತ್ತು ಒಂದು ಅಂದವ್ರು ಯಾಕೆ ಮಾಡಿದ್ರಪ್ಪ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ? ಸುಮ್ಮನೆ ಹೋಗ್ಬೇಕಾಗಿತ್ತು. ಹೊರಗೆ ಅನ್ನಕ ನೀವು ಒಂದು, ಒಳಗೆ ಮತ್ತು ಮಾಡಿರಿ. ಹೊರಗೆ ಒಂದು ಅಂತೀರಿ, ಹಡದ ತಾಯಿನ ಮುಟ್ಟಾದ್ರೆ 3 ದಿನ ಹಿತ್ತಲಾಗಿಟ್ಟು ಬಂದ ಮಕ್ಕಳು ನೀವು ಒಂದನ್ನ ಸಾಧ್ಯತೆ?
ಅಲ್ಲ, ಅದನ್ನ ಹೇಳ್ತಾರೆ ವಚನಕಾರರು. ಅದಕ್ಕೆ ದಯಮಾಡಿ ನಮ್ಮ ಪರಂಪರೆ ಬಹಳ ಶುದ್ಧದೆ, ನಮಗೆ ಯಾರು ಮೈಲಿಗೆ ಮಾಡೋದು ಬೇಡ, ನಾವು ಶುದ್ಧದೀವಿ. ವಚನಕಾರರು ನಮಗೆ ಶುದ್ಧ ಸಿದ್ಧಾಂತವನ್ನು ಕೊಟ್ಟು ಹೋಗಿದ್ದಾರೆ. ನಾವು ನಾಲ್ಕೇ ಜನ ತಿಳ್ಕೊಳ್ಳೋಣ, ಗಟ್ಟಿಯಾಗಿ ತಿಳ್ಕೊಳ್ಳೋಣ, ಸ್ವಚ್ಛಾಗಿ ತಿಳ್ಕೊಳ್ಳೋಣ. ಅದಕ್ಕೆ ವಚನಕಾರ ಏನ್ ಹೇಳ್ತಾರ, ನಾದ ಬಿಂದು ಕಲೆಗಳದರಿಂದ ಹೊರಗೆ ಬಂದವು, ಅಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ, ಇದಕ್ಕೆ ತಾಯಿ ರೂಪ ಚಿತ್ತು ಕೂಡಿ ಓಂಕಾರದ ಉತ್ಪತ್ತಿ ಅದುವೇ ಮಹಾಲಿಂಗ ಸ್ವರೂಪ ಅಂತ ಹೇಳ್ತಾರ. ಆ ಮಹಾಲಿಂಗ ಸ್ವರೂಪದಿಂದ ಪಂಚ ಕಲೆಗಳು ಹೊರಗೆ ಬಂದುವಂತ, ಪಂಚ ಸಾಧಾಕ್ಯಗಳು ಹೊರಗೆ ಬಂದುವಂತ, ಪಂಚಮುಖಗಳು ಹೊರಗೆ ಬಂದುವಂತ, ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಅಂತ ಪಂಚಭೂತಗಳಾದವಂತ ಆ ಪಂಚಭೂತಗಳ ಒಳಗ ನಾವು 84 ಲಕ್ಷ ಜೀವರಾಶಿಗಳಾದ. ಇಲ್ಲೇ ನಿಮ್ಮ ಹೈದರಾಬಾದ್ ನಿಜಾಮನ ವಂಶಸ್ಥಿದ್ದೊಬ್ಬ ಕಬೀರ ಅಂತ ಹೇಳಿ. ಆ ಕಬೀರ ನಾವು ಅವ್ರ ಶಿಷ್ಯ, ಸಿದ್ಧಾರೂಢನ ಶಿಷ್ಯ, ಅವನು ಕರೆದ್ರಂತ ಅವ್ರು ಕಬೀರ, ಕಬೀರ ಬಾರಪ್ಪ ಅಂದ್ರ ನೋಡ್ರಿ. ಅವ ಅವ್ರಂತೆ ಹೋಗಿದ್ದ. ಕಬೀರ ಯಾವಾಗ ಹೋಗಿದ್ದ ಅಂದ್ರೆ ಅವನಿಗೆ ಎದುರೆದುರಾಗೂ ಸಮಾಧಾನನೇ ಸಿಕ್ಕಿದ್ದಿಲ್ಲ ಅಂತ. ನಾ ಯಾರು ಅಂತ ತಿಳ್ಕೊಬೇಕನ್ನೋ ಇಚ್ಛೆ ಆಗೈತಿ, ಅದನ್ನ ಯಾರೂ ತೋರಿಸಿಕೊಡೋರಿಲ್ಲ ಅಂದಾಗ ಹುಬ್ಬಳ್ಳಿಗೆ ಬಂದಿದ್ದಂತ. ಇವ ಹೋಗಿ ನಮಸ್ಕಾರ ಮಾಡಿದಾಗ ಅವ್ರು ಕೇಳಿದ್ರಂತ, ಯಾರು ನೀ ಎಲ್ಲಿಂದ ಬಂದಿ ಅಂತ ಕೇಳಿದ್ರೆ ಅದನ್ನ ತಿಳ್ಕೊಳಕ ನಾ ಬಂದೆ, ನಮ್ಮ ಅದನ್ನ ತಿಳ್ಕೊಳಕ ನೀನು ಅಂತಕ್ಕೆ ಬಂದೀನಿ ಅಂದ್ರಂತ. ಹಂಗಾರೆ ತಿಳಿಸಿ ಕೊಟ್ಟು ಬಿಡು, ಇದ್ದು ಬರ್ತೀನಿ ಅಂದ್ರಂತ ಅವ್ರು. ಅವರೇ ಕಬೀರ ಅಂತ. ಇವತ್ತಿಗೂ ಅಲ್ಲಿ ಗದ್ದಿಗೆದ ಅವ್ರದ್ದು. ಅವ್ರಿಗೆ ಹೇಳಿದ್ರು, ಯಾರಿಗೆ ಇವಂಗ ಹೇಳಾಕತ್ತೀನಿ, ನಾದ ಬಿಂದು ಕಲೆ ಮೂರು ಅದಾವಪ್ಪ, ಅವನು ತೋರ್ಸಾಕ್ ಬರೋದಿಲ್ಲ, ಅವನು ತಿಳ್ಕೊಬೇಕು, ಮನಸ್ಸಿನೊಳಗೆ ಅನುಸಂಧಾನ ಮಾಡ್ಬೇಕಂದ್ರೆ ಇವ್ ತೋರ್ಸೇ ಮುಂದೆ ಹೋಗಂತಾನ, ಮತ್ತು ತೋರ್ಸಪ್ಪ ಅವಂಗ ಅಂದ್ರು. ಯಾರವ ಅಂದ, ಎದ್ದ ತೋರ್ಸಾಕ್ ಬರೋದಿಲ್ಲ, ಅದನ್ನ ಮನಸ್ಸಿನಾಗ ತಿಳ್ಕೊಬೇಕು ಅಂದ್ರೆ ತೋರ್ಸಬೇಕಂದ. ಮೊದಲ ರಾಜಮನೆತನದಾಗ ಬೆಳೆದವ ಹೈದರಾಬಾದ್ ನಿಜಾಮರ ವಂಶಸ್ಥ. ಕೈ ಏರಿಸಿ ಬಲಗೈ ಏರಿಸಿ ಒಂದು ಕಪಾಳಕ್ಕೆ ಹೊಡೆದ, ಸಪ್ಪಳಾತು. ಇದಕ್ಕೆ ನಾದ ಅಂತಾರಂತ ಹೇಳಿದ. ಏನಂದ? ಇದಕ್ಕೆ ನಾದ ಅಂತಾರ. ಮತ್ತು ಹೊಡೆದ ಮೇಲೆ ಬಾರ್ ಅಂತ ಬಿಡ್ತಾವ ನೋಡ್ರಿ, ಇದಕ್ಕೆ ಬಿಂದು ಅಂತ ಕರೀತಾರ. ಇದಕ್ಕೆ ಬಿಂದು ಅಂತ. ಕಣ್ಣು ಕೆಂಪಗಾಗಿಬಿಟ್ಟು ಅವನು ಹೊಡೆಸಿಕೊಂಡ ಮೇಲೆ, ಮತ್ತು ಮುಖ ಕೆಂಪಗಾತು, ಕಣ್ಣು ಕೆಂಪು, ಇದಕ್ಕೆ ಕಳೆ ಅಂತಾರ ನೋಡಿ. ಹೇಳಕ್ ಬರೋದಿಲ್ಲ, ತೋರ್ಸಾಕ್ ಬರೋದಿಲ್ಲ, ಹುಚ್ಚ, ಅದನ್ನ ಅನುಭವಿಸ್ಬೇಕಂತಂದ್ರೆ ಇದಕ್ಕೆ ನಾದ ಬಿಂದು ಕಳೆ ಅಂತಾರ ನೋಡಿ. ಅದಕ್ಕೆ ಅಧ್ಯಾತ್ಮವನ್ನು ಸುಮ್ಮನೆ ಕೇಳಬೇಕು, ಅದನ್ನ ಅನುಭವ ಮನಸ್ಸಿಗೆ ಅನುಭವಾತ್ಮಕ ಮಾಡಿಕೋಬೇಕು ಹೊರತು ಅದನ್ನು ನಾನು ಹೊರಗೆ ಸ್ಥೂಲ ರೂಪದಲ್ಲಿ ಕಾಣ್ತೇನೆ ಅಂದ್ರೆ ಸಿಗೋದಿಲ್ಲ. ಈಗ ಓಂಕಾರ ಕನ್ನಡದಾಗ ಹಿಂಗೆ ಬರೆದ್ವಿ, ಹಿಂದಿಯಾಗ ಹಿಂಗೆ ಬರೆದ್ವಿ, ಇಂಗ್ಲೀಷ್ನಾಗ ಹಿಂಗೆ ಬರೆದ್ವಿ, ಹಂಗೈತೇನೋ ಓಂಕಾರ ಅದು? ಇಲ್ಲ ಇಲ್ಲ ಇಲ್ಲ. ಅದನ್ನ ಮನಸ್ಸಿನೊಳಗೆ ಅನುಸಂಧಾನ ಮಾಡ್ಕೋಬೇಕು. ನಾವು ಹೇಳ್ಯಾರ ಅವರು, ಓಂಕಾರ ಪ್ರಥಮದಲ್ಲಿ ಸರ್ವಶೂನ್ಯ ನಿರಾಲಂಬ ವಸ್ತು, ಜಗಹಿತಾರ್ಥವಾಗಿ ತತ್ತಾಗಿತ್ತು, ಅಂಗಕರಂಡಕ್ಕ ಆತ್ಮ ಸುಗಂಧವಾಯಿತು, ಏಣಾಂಕದರ ಸೋಮೇಶ್ವರ ಲಿಂಗ ಹೇಳ್ತಾರೆ. ಒಪ್ಕೊಂಡ್ಬಿಡ್ಬೇಕು ಸುಮ್ಮನೆ, ಅವ್ರು ಹೇಳ್ಯಾರಂದ್ರೆ ಒಪ್ಕೋಬೇಕು, ಯಾಕಂದ್ರೆ ಅನುಭವಿಸಿ ಹೇಳ್ಯಾರ ಅವ್ರು. ನೋಡಿ, ಇಂಥ ಒಂದು ಪರವಸ್ತು ತನ್ನ ಲೀಲೆಗಾಗಿ ತನ್ನ ಆನಂದಕ್ಕಾಗಿ ಒಂದು ಎರಡಾತಂತ ಅಂಗಸ್ಥಲದಲ್ಲಿ ಭಕ್ತಿ ಆಯಿತು, ಲಿಂಗಸ್ಥಲದಲ್ಲಿ ಶಕ್ತಿ ಆಯಿತು. ತನ್ನನ್ನು ತಾನು ಪೂಜೆ ಮಾಡಿಸಿಕೊಳ್ಳುವಂತ ಇಚ್ಛೆ ಆತಂತ ನೋಡಿ, ತನ್ನನ್ನು ತಾನು. ಅದಕ್ಕೆ ಹೇಳ್ತಾರೆ ಸೊನ್ನಲಿಗೆ ಸಿದ್ದರಾಮರು, ಹರ ತನ್ನ ರೂಪವ ತೋರಲಿಕ್ಕೆ ತಾನೇ ಗುರುವಾದ, ತಾನೇ ಲಿಂಗವಾದ, ತಾನೇ ಜಂಗಮವಾದ, ತಾನೇ ಸಕಲ ವಿದ್ಯಾ ಸ್ವರೂಪನಾಗಿ ಎನ್ನ ಕರಸ್ಥಲಕ್ಕೆ ಬಂದ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾನೆ. ಅವನ ಗುರು ಅಂತ, ಅವನ ಲಿಂಗ ಅಂತ, ಅವನ ಜಂಗಮ ಅಂತ.
ಅವನ ಆನಂದಕ್ಕಾಗಿ ಹಿಂಗೆಲ್ಲ ಆಗ್ಯಾನಂತವ. ಒಂದು ಒಂದೆಂಬೆನೆ ಎರಡಾಗಿದೆ, ಎರಡೆಂಬೆನೆ ಒಂದೇ ಆಗಿದೆ. ಸೊನ್ನಲಿಗೆ ಸಿದ್ದರಾಮರು ಹೇಳ್ತಾರೆ, ಭ್ರೂಮಧ್ಯದಲ್ಲಿ ನೋಡಿದರೆ ಬ್ರಹ್ಮರಂಧ್ರದಲ್ಲಿ ಕಾಣಿಸುತ್ತಿದ್ದೀರಯ್ಯ, ಇದಾವ ನಿಮ್ಮ ಗಾರುಡ ಅಂತ ಕೇಳ್ತಾನ. ನಿಮ್ಮನ್ನ ಭ್ರೂಮಧ್ಯದಲ್ಲಿ ನೋಡಾಕತ್ರ ಬ್ರಹ್ಮರಂಧ್ರದಲ್ಲಿ ಕಾಣಿಸಾಕತ್ತೀರಿ, ಬ್ರಹ್ಮರಂಧ್ರದಲ್ಲಿ ನೋಡಿದರೆ ಸಹಸ್ರದಳದ ಕಮಲದಲ್ಲಿ ತೋರಿದಿರಿ, ಸಹಸ್ರದಳದ ಕಮಲದಲ್ಲಿ ನೋಡಿದರೆ ಎನ್ನ ಕರದಿಷ್ಟ ಲಿಂಗದಲ್ಲಿ ಬೆಳಗಾಗಿದ್ದೀರಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಇದೇ ನಿಮ್ಮ ಗಾರುಡವಯ್ಯ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಇಲ್ಲಿ ಕಾಣ್ತಿದಿ, ಇಲ್ಲಿ ನೋಡಿದ್ರೆ ಇಲ್ಲಿ ಕಾಣ್ತಿದಿ, ಎಲ್ಲ ಕಡೆ ನೀನದಿಯಪ್ಪ, ಬೆಳಗಿನ ಬೆಳಕಾಗಿ ನೀ ಅದೇ ಅಂತ ಹೇಳ್ತಾರೆ ಸೊನ್ನಲಿಗೆ ಸಿದ್ದರಾಮ. ಅಂತ ಬೆಳಕಿನ ಸ್ವರೂಪದಲ್ಲಿರ್ತಕ್ಕಂಥ ನಿರಾಕಾರ ಪರವಸ್ತು ಪರಮಾತ್ಮ ತನ್ನ ಇಚ್ಛೆಗಾಗಿ, ತನ್ನ ಆನಂದಕ್ಕಾಗಿ, ತನ್ನನ್ನು ತಾನು ಪೂಜೆ ಮಾಡಿಸಿಕೊಳ್ಳುವುದಕ್ಕಾಗಿ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ. ಅದಕ್ಕೆ ವಚನಕಾರರು ಒಂದು ಶಬ್ದ ಬಳಸ್ತಾರೆ, ವಿನೋದ ಅಂತ ಬಳಸ್ತಾರೆ. ವಿನೋದಕ್ಕಾಗಿ ಮಾಡಿದ ಅಂತ ನೋಡ್ರಿ, ಅದಕ್ಕೆ ವಿನೋದ. ಮಹಾದೇವಿ ಅಕ್ಕನವರು ತಮ್ಮ ವಚನದಲ್ಲಿ ಬರೀತಾರ, ತನ್ನ ವಿನೋದಕ್ಕಾಗಿ ತಾನೇ ರಚಿಸಿದ ಅನಂತ ವಿಶ್ವ. ನೋಡಿ ಚಂದ ಬರೀತಾರ. ತನ್ನ ವಿನೋದಕ್ಕಾಗಿ ಅವನಿಗೆ ಆಟ ಆಡ್ಬೇಕನ್ನಿಸ್ತಂತ, ಲೀಲಾ ಮಾಡ್ಬೇಕನ್ನಿಸ್ತಂತ ಅವನಿಗೆ. ತನ್ನ ಲೀಲೆಗಾಗಿ, ತನ್ನ ಆನಂದಕ್ಕಾಗಿ, ತನ್ನ ವಿನೋದಕ್ಕಾಗಿ ತಾನೇ ರಚಿಸಿದ ಅನಂತ ವಿಶ್ವವ ತನಗೆ ಸಾಕಾದರೆ ತಾನೇ ಹರಿವ ಚನ್ನ ಮಲ್ಲಿಕಾರ್ಜುನ ಇದರ ಮಾಯಾಪಾಶ. ಯಾವನಾರ ಟಿವ್ಯಾಗ ಬಂದು 2020 ಪ್ರಳಯ ಆಕತ್ತಂದ್ರೆ ನಂಬಕ್ಕೆ ಹೋಗ್ಬೇಡ್ರಿ, ಅವನ ಕೈಯಾಗಿಲ್ಲ, ಕೇಳವನ ಕೈಯಾಗ. ಯಾಕಂದ್ರೆ ನಮ್ಮಲ್ಲಿ ಭಾಳ ಮಂದಿ ಬಂದ್ರೆ ಪ್ರಳಯ ಆಕತ್ತೆ ಅಂತ ಹೇಳ್ತಾರೆ. ಎಲ್ಲಿ ಆಗೈತಿ? 2012 ಹೋತು, 15 ಹೋತು, 18 ಆದರೂ ಇನ್ನೂ ಭೂಮಿ ಐತೆ. ಯಾಕಂದ್ರೆ ನಮ್ಮ ಕೈಯಾಗಿಲ್ಲದು, ಅದನ್ನ ಮಾಡಿದ ಒಬ್ಬ ಅದಾನ. ಹರ ತನ್ನ ರೂಪವನ್ನು ತೋರಾಕಿದ್ರೆ ಮಾಡ್ಯಾನ, ತನ್ನ ವಿನೋದಕ್ಕಾಗಿ ತಾನು ರಚಿಸ್ಯಾನಿದ್ರ ಅನಂತ ವಿಶ್ವವ. ತನಗೆ ಸಾಕಾದರೆ ತಾನ ಹರಿತಾನ ಅದ್ರ ಮಾಯಾಪಾಶ. ತನಗೆ ಬೇಕಾದಾಗ ಅದನ್ನ ಮಾಡ್ಕೊಂತಾನ, ತನಗೆ ಬೇಡಾತಿಲ್ಲೋ, ತನಗೆ ಬೇಡ ತಂದ ಬಳಿಕ ಅದನ್ನು ಮುಚ್ಚಿ ಹಾಕೊಂಡ್ಬಿಡ್ತಾನವ. ಅದನ್ನ ಲಯ ಹಾಕತನಕರ ನೀವ್ಯಾರು, ಅದು ಸೃಷ್ಟಿ ಹಾಕತನಕರ ನೀವ್ಯಾರು, ಅದು ಪರಮಾತ್ಮನ ಲೀಲೆ, ಅದು ಅವನ ಆನಂದಕ್ಕಾಗಿ ಆಗಿದ್ದು. ಬರೇ ಈ ಭೂಮಿನ ಒಂದಂತ ನೀವು ತಿಳ್ಕೊಂಡಿರಿ. ಎಷ್ಟು ವಿಚಿತ್ರ ಐತೆ ಅಂದ್ರೆ, ಭೂಗೋಳಶಾಸ್ತ್ರದಲ್ಲಿ ಹೋಗ್ರಿ ನೀವು, ಯೂಟ್ಯೂಬ್ಗಳಲ್ಲಿ ನೋಡ್ರಿ ನೀವು, ಇಲ್ಲಿ ಏನು ಕಾಣಕತ್ತಾನಲ್ಲ ನೀವು ಸೂರ್ಯ, ಈ ಒಬ್ಬ ಸೂರ್ಯನ ವಲಯದೊಳಗೆ 9 ಗ್ರಹಗಳು ತಿರುಗುತ್ತಾವ. ಆ 9 ಗ್ರಹದೊಳಗೆ ಈ ಭೂಮಿನೂ ಕೂಡ ಒಂದು ತಿರುಗಾಕತೈತಿ. ಈ ಭೂಮಿ ಇಟ ಐತಿ, ಒಂದು ಲಿಂಬೆ ಹಣ್ಣ ಭಾಳ ಅಂದ್ರೆ ಒಂದು ಅಡಿಕೆ ಬೆಟ್ಟದಾಟ ಐತಿ ವಿಶ್ವದಾಗ, ಇಟ್ಟ ಐತಿ. ಇಟ್ಟು ಭೂಮಿ, ಇದೋ ಭೂಮಿ ದೊಡ್ಡದಂತ ನಾವು ಅಂತೀವಿ. ಈ ಭೂಮಿ ಈ ಶುಕ್ರ ಗ್ರಹಕ್ಕೆ ಶನಿ ಗ್ರಹಕ್ಕೆ ಹೋಲಿಸಿದ್ರೆ ಶನಿಗ್ರಹ ಶುಕ್ರ ಗ್ರಹಗಳು ಎಷ್ಟು ದೊಡ್ಡವದಾವ ಅಂದ್ರೆ ಇಂಥ ಭೂಮಿನ ಸಾವಿರ ಸಾವಿರ ತಮ್ಮ ಉಡಿಯೋದಾಗ ಹಾಕೊಳ್ಳುವಷ್ಟು ದೊಡ್ಡವದಾವ. ಯಾವುದು ಆ ಗ್ರಹಗಳದಾವ. ಈ ಗ್ರಹಗಳು ಎಷ್ಟು ದೊಡ್ಡವದಾವಲ್ಲ, ಇವೆಲ್ಲ ಗ್ರಹಗಳು ಲಕ್ಷ ಅಲ್ಲ ಕೋಟಿ ಕೋಟಿ ಗಟ್ಟಲೆ ತನ್ನ ಹೊಟ್ಟೆಯಾಗಿಟ್ಟುಕೊಳ್ಳುವಷ್ಟು ದೊಡ್ಡ ಪಟ್ಟು ಸೂರ್ಯ ಅದ. ಮತ್ತು ಸೂರ್ಯನೂ ದೊಡ್ಡವಲ್ಲ. ಈ ಒಬ್ಬ ಸೂರ್ಯನನ್ನು ದಾಟಿ ಮತ್ತೆ ಮ್ಯಾಲೆ ಹೋದಂಗ ಹೋದಂಗ ಇವನು ಮೀರ್ಸಾವ ಒಬ್ಬ 69 ಪಟ್ಟು ದೊಡ್ಡ ಸೂರ್ಯ ಅದಾನಂತ. ಗ್ಯಾಲಕ್ಸಿಗಳಲ್ಲಿ ಬರ್ತಾವ, ಆಂಡ್ರೋಮಿಡ್ ಗ್ಯಾಲಕ್ಸಿ ಅಂತ ಬರ್ತದೆ. ಆ ಆಂಡ್ರೋಮಿಡ್ ಗ್ಯಾಲಕ್ಸಿ ಒಳಗೆ ಒಬ್ಬ ಸೂರ್ಯ ಅಲ್ಲ, ಕೋಟಿ ಕೋಟಿ ಸೂರ್ಯ ಅದಾರಂತ. ಅದಕ್ಕೆ ಅಕ್ಕನವರು ಯೋಗ ತ್ರಿವೇದಿಯಲ್ಲಿ ಹೇಳ್ತಾರೆ ನೋಡ್ರಿ, ಕೋಟಿ ರವಿ ಶಶಿಗಳಿಗೆ ಮೀಟಿದ ಪ್ರಭೆ ಬಂದು ನಾಟಿತ್ತು ಎನ್ನ ಕರದಲ್ಲಿ, ಅದರಿಂದ ದಾಟಿದೆನೋ ಭವದ ಕುಡಿಗಳನ್ನು ಅಂತ ಹೇಳ್ತಾರೆ. ನಾವು ಸುಳ್ಳ ಈ ಭೂಮಿಯಾಗ ಕೂತ್ಕೊಂಡು ಈಟು ಮನಿ ಕಟ್ಟಿ, ಈಟು 3 ಮನಿ ಮಾಡಿ, ಇಟ್ಟು ಹಿತ್ಲ ಮಾಡಿ, ಇಟ್ಟು ಗಾರ್ಡನ್ ಮಾಡಿ ನಮ್ದು ಭಾಳ ದೊಡ್ಡದೈತೆ ಅನ್ನಕತ್ತೀವಿ. ದೊಡ್ಡದಲ್ಲ, ನಿಮ್ಮ ಭೂಮಿನ ಈಟ್ ಐತಿ. ಯಾವರ ಗ್ರಹಗಳು ಬಂದು ಹೊಡ್ತಾ ಹೊಡೆದು ಅಂದ್ರೆ ಡಬ್ಬಾಗಿ ಹೋಗಿಬಿಡ್ತೈತೆ.
ಎಷ್ಟು ಚಂದ ಇಟ್ಟಾನ ಅಂತಂದ್ರೆ ಇದ್ರ ಭೂಮಿ ನಾವು ಘನ ಚಂದ ಕಕ್ಷೆ ಒಳಗೆ ಇಟ್ಟಾನ ನಾವು ನೋಡ್ರಿ. ಅವನೊಳಗೆ 12,000 ಫ್ಯಾರನ್ ಹೀಟ್ ಡಿಗ್ರಿ ಸೆಲ್ಸಿಯಸ್ ಐತಿ. ಭೂಮಿಗೆ ಮಾತ್ರ ಎಷ್ಟು ಬೀಳ್ತೈತಿ? 40-45 ಅಟ್ಟ ಬೀಳ್ತೈತಿ. ಅಕಸ್ಮಾತ್ 60-70 ಬಿತ್ತು ಭೂಮಿ ಮ್ಯಾಗೆಲ್ಲ ಕರೆ ಹೆಂಟಿನ ಕಾಣುತ್ತೆ. ಯಾರು ಬೇಡ ಅಂದ್ರೆ ಕಾಣೋದೇ ಇಲ್ಲ. ಬೇಕಾರೆ ಇದು ಕೋರಿ ನೀವು ವೆಸ್ಟ್ ಇಂಡೀಸ್ ಪೌರಾತ್ಯ ರಾಷ್ಟ್ರಗಳು, ಆಫ್ರಿಕಾ ದೇಶದಲ್ಲಿ, ವೆಸ್ಟ್ ಇಂಡೀಸ್ನಲ್ಲಿ, ಆಫ್ರಿಕಾ ಖಂಡದಲ್ಲಿ ಬರೀ ಕರ್ರನಾಗ ಇರ್ತಾರೆ ಅವ್ರ ಮಂದಿ. ಯಾಕೆ ಕಪ್ಪು ಇರ್ತಾರಂದ್ರೆ ಸೂರ್ಯನ ಬಿಸಿಲು ಹೆಚ್ಚು ಬೀಳ್ತೈತಿ. ರಾಯಚೂರು ಜಿಲ್ಲಾ ಮಂದಿ ಭಾಳ ಕಪ್ಪು ಕಾಣ್ತಾರೆ, ಬೆಳಗಾವಿ ಜಿಲ್ಲಾದ ಮಂದಿ ಭಾಳ ಬೆಳಗ ಕಾಣ್ತಾರೆ. ಯಾಕಂದ್ರೆ ಅಲ್ಲಿ ಬಿಸಿಲು ಕಡಿಮೆ ಐತಿ, ಇಲ್ಲಿ ಬಿಸಿಲು ಹೆಚ್ಚೈತಿ. ಅಂದ್ರೆ ಆತನ ಶಾಖ ಒಂದೇ ಭೂಮಿ, ಒಬ್ಬರ ಸೂರ್ಯ, ಆದ್ರೆ ಅವನ ಶಾಖ ಬೇರೆ ಬೇರೆ ರೀತಿಯಲ್ಲಿ ಬೀಳ್ತದೆ, ಬೇರೆ ಬೇರೆ ರೀತಿಯಲ್ಲಿ ಬೀಳ್ತದೆ. ಅಂದ್ರೆ ಇದು ತಿರುಗಾಕತೈತಿ, ಲೀಲಾ ನಡೆದೈತಿ. ನೀವು ತಿಳ್ಕೊಂಡಿರಿ ಕುಂತಲ್ಲೇ ಕುಂತೀವಿ, ಮೈದಾನದಾಗ ನಾವು ಕುಂತೀವಿ, ಭೂಮಿಯನ್ನು ಕುಂತಿಲ್ಲ, ತಿರುಗಾಕತೈತಿ. ಈಗ ನಿಮಗೆ ಒಳೆ ಒಳೆ ಮಲ್ಕೊಳ್ಳೋ ಟೈಮು, ಅಮೇರಿಕದವ್ರುಗಳು ಚುಮು ಚುಮು ಹೇಳೋ ಟೈಮು, ಒಳೆ ಎದ್ದು ವಾಕಿಂಗ್ ಹೋಗಿರ್ತಾರ ಅವ್ರು. ಈಗ ಸದ್ಯ ನೀವು ಪ್ರವಚನ ಕೇಳ್ಕೊಂಡು ಮಲ್ಕೊಳಕ್ ಹೋಗಿರಿ, ಅವ್ರು ಎದ್ದು ಒಳೆ ವಾಕಿಂಗ್ ಹೋಗ್ತಾರ. ಅಂದ್ರೆ ಒಂದೋ ಭೂಮಿನ ಇಷ್ಟು ವಿಚಿತ್ರ ಐತಿ, ಸೂರ್ಯನ ಸುತ್ತಲೂ ತಿರುಗ್ತೈತಿ ತನ್ನ ಅಕ್ಷಾಂಶ ರೇಖಾಂಶಗಳಲ್ಲಿ. ಆ ಸೂರ್ಯನ ಪಟ್ಟು ದೊಡ್ಡ ಸೂರ್ಯ ಮತ್ತೊಬ್ಬ ಅದಾನ. ಅಂತ ಕೋಟಿ ಸೂರ್ಯರ ಗ್ಯಾಲಕ್ಸಿಗಳಲ್ಲಿ ಅದಾರಂತ, ಅಂತ ಅನಂತ ಗ್ಯಾಲಕ್ಸಿಗಳದಾವಂತ. ಒಂದರ ಬೆಳಕು ಇನ್ನೊಂದಕ್ಕೆ ಬಂದು ಮುಟ್ಟಬೇಕಾದ್ರೆ ಎಷ್ಟೋ ಕೋಟಿ ಕೋಟಿ ಜ್ಯೋತಿರ್ವರ್ಷಗಳು ತಗೋತಾವಂತ. ಈ ಆಕಾಶದಲ್ಲಿ ಇರ್ತಕ್ಕಂಥ ಎಷ್ಟೋ ನಕ್ಷತ್ರಗಳಿಂದ ಭೂಮಿ ಕಡೆ ಬೆಳಕು ಭೂಮಿ ಹುಟ್ಟಿದಾಗಿಂದ ಬರಾಕತ್ತಾವಂತ, ಇನ್ನೂ ಬಂದು ಮುಟ್ಟೇ ಇಲ್ಲ ಅಂತ. ಎಷ್ಟು ಜ್ಯೋತಿರ್ವರ್ಷಗಳು ದೂರ ಅದಾವ. ನಾವು ಯಾವನೋ ಒಬ್ಬ ಹೇಳಿದ ಅಶ್ವಿನಿ ಅಂತ, ಭರಣಿ ಅಂತ, ಕೃತಿಕಾ ಅಂತ, ರೋಹಿಣಿ ಅಂತ, ಮೃಗಶಿರ ಅಂತ. 27 ನಕ್ಷತ್ರದಾಗ ಪಂಚಾಂಗ ಬರೀತೀರಿ ಸ್ವಾಮಿ, ಹೊಸ ಮನೆ ಕಟ್ತೀರಿ, 9 ಕಲ್ಲಿಟ್ಟು ನವಗ್ರಹ ಶಾಂತಿ ಮಾಡ್ತೀರಿ, ಒಂದರ ಗ್ರಹ ಬಂದು ಭೂಮಿಗೆ ಹೊಡಿತು ಡಬ್ಬ ಹಾಕಿರಿ ನೆನ್ಪಿಟ್ಕೊಳ್ಳಿ. ಅವನೇನು ಶಾಂತಿ ಮಾಡೋರು? 9 ಗ್ರಹ 9 ಕಲ್ಲಿಟ್ಟು ಶಾಂತಿ ಮಾಡಿಬಿಟ್ರೆ ಶಾಂತಿ ಆಕೈತೆ ಅನ್ನೋದು ಅಲ್ಲ. ಉಳಿದ ಗ್ರಹಗಳು ಭೂಮಿ ಕಡೆ ಬರದಂಗ ಆಜ್ಞೆ ಮಾಡಿಟ್ಟಾನಂತವ. ಅಂಬರಕ್ಕೆ ಗದ್ದುಗೆಗಳಿಲ್ಲದಂತೆ ತಿರುಸಿದೆಯಯ್ಯ ನೀನು. ಎಷ್ಟು ಚಂದ ಹೇಳ್ತಾನೆ. ಮ್ಯಾಲೆ ಆಕಾಶ ಕಾಣಕತ್ತೈತಿ, ಆದ್ರೂ ಬಿದ್ದಂಗ ಮಾಡ್ತೈತಿ. ನಾವು ನೀವು ಮನ್ಯಾಗ ಕುಂತಿರ್ತೀವಿ, ಫಿಲ್ಲರ್ ಅಂತ ಹಾಕಿರ್ತೀವಿ, ಕಂಬ ಅಂತ ಹಾಕಿರ್ತೀವಿ, ಮ್ಯಾಗಿನ ಸ್ಲ್ಯಾಬ್ ನಿಂತಿರ್ತೈತಿ, ಮ್ಯಾಗಿನ ಬಿಲ್ಡಿಂಗ್ ನಿಂತಿರ್ತೈತಿ. ಆದ್ರೆ ಆಕಾಶಕ್ಕೆ ನೋಡ್ರಿ ಎಲ್ಲಿ ಕಂಬನ ಇಲ್ಲ, ಆದ್ರೂ ಭೂಮಿಗೆ ಬೀಳಾರ್ದಂಗ ನಿಂದರ್ಶಾನಂತವ. ಅಂಬರಕ್ಕೆ ಕಂಬಗಳಿಲ್ಲದಂತಿರಿಸಿದೆಯಯ್ಯ ನೀನು, ಜಲದ ಮೇಲೆ ಭೂಮಿಯನ್ನು ತೇಲುವಂತಿರಿಸಿದೆಯಯ್ಯ ನೀನು. ಭೂಮಿ ನೀರಿನ ಮ್ಯಾಗ ನಿಂತೈತಿ, 3 ಪಟ್ಟು ನೀರೈತಿ, 1 ಪಟ್ಟು ಭೂಮಿ ಐತಿ, ಇದ್ರಾಗ 9 ಖಂಡದಾವ. ಆದ್ರೂ ಸಹಿತ ಎಷ್ಟು ಚಂದ ಇಟ್ಟಾನಂದ್ರ ಹಿಂಗೆ ತಿರ್ಕೊಂತ ಬರ್ತೈತಿ. ಒಂದು ಸಮುದ್ರದ ನೀರು ಉಕ್ಕಿ ಬರೋದಿಲ್ಲ, ಅದೇನಾರ ಶಟಕೊಂತಂದ್ರೆ ಸುನಾಮಿ ಆಗಿಬಿಡುತ್ತೆ. ಇಷ್ಟು ಚಂದ ವ್ಯವಸ್ಥಿತ ರೀತಿಯಲ್ಲಿ ಇಟ್ಟಾನ. ಇಷ್ಟ ಪ್ರಮಾಣದಲ್ಲಿ ಬಿಸಿಲು ಬೀಳ್ಬೇಕು, 4 ತಿಂಗಳಕ್ಕೆ ಮಳೆ ಬರ್ಬೇಕು, 4 ತಿಂಗಳಕ್ಕೆ ಚಳಿ ಬರ್ಬೇಕು, 4 ತಿಂಗಳಕ್ಕೆ ಬಿಸಿಲು ಬೀಳ್ಬೇಕು. ವರ್ಷದಾಗ ಮೂರು ರೀತಿ ಮಾಡ್ಯಾನ. 6 ಋತುಗಳದಾವ, 12 ಮಾಸಗಳದಾವ. ಒಂದೊಂದು ವ್ಯವಸ್ಥೆಯಲ್ಲಿ ಒಂದೊಂದು ರೀತಿ ಪ್ರಕೃತಿ ತನ್ನ ಬದಲಾವಣೆಯನ್ನು ಮಾಡ್ಕೊಂತೈತಿ. ಇದನ್ನೇ ಪ್ರಭುದೇವರು ಹೇಳ್ತಾರ, ಮರಕಾಲ ವಶದಲ್ಲಿ ಪತ್ರೆ ಫಲಪುಷ್ಪಗಳು ಅರಳಿ ತೋರುವಂತೆ ಹರನ ಲೀಲೆಯಲ್ಲಿ ಹರಭಾವದಿಚ್ಛೆಯಲ್ಲಿ ಜಗತ್ತಿನ ವ್ಯವಸ್ಥೆಗಳು ತೋರ್ತಾವಂತ. ಲೀಲೆಯಾದಡೆ ಉಮಾಪತಿ, ಲೀಲೆನಿಂದಡೆ ಸ್ವಯಂಭುವೇಶ್ವರ ಅಂತ ಹೇಳ್ತಾರೆ. ಅವ್ನ್ ಲೀಲಾ ಮಾಡಕತ್ತಾನೀಗವ, ಒಳ್ಳೆ ಜಾತ್ರೆ ಮಾಡಕತ್ತಾನೀಗವ. ನೋಡ್ರಿ, ಹುಟ್ಟು ಸಾವುಗಳು ನಡೆದಾವ, ಶತಮಾನಗಳು ಹೋದವು, ಕೋಟಿ ಕೋಟಿ ವರ್ಷಗಳು ಹೋದವು. ಒಬ್ರ ಇಬ್ರ ನಮಗೆ ಇತಿಹಾಸ ಎಲ್ಲಿಂದ ಸಿಗ್ತೈತಿ? ಭಾಳ ಅಂದ್ರೆ ಸಿಂಧು ಹರಪ್ಪ ಮೈಂಜೋದಾರ ನಾಗರಿಕತೆಯಿಂದ ಸಿಗ್ತೈತಿ. ಅದಕ್ಕಿಂತ ಮೊದಲು ಇದ್ದಿದ್ದೇ ಇಲ್ಲ, ಇತ್ತು.
ಹಂಗಾರೆ ಏನಿತ್ತು ಗೊತ್ತಿಲ್ಲ, ಗಬಿತ ಗಾಯ ಹೋಗೈತಿ. ಇದು ಹೋಗುದ ಇತ್ತಿತ್ಲಾಗ ಹರಪ್ಪ ಸಿಂಧೂ ನಾಗರಿಕತೆ ಮುಗೀತು. ಮತ್ತು ಮುಂದೆ ಏನು ಬಂತು? ಆರ್ಯರು ಈ ದೇಶಕ್ಕೆ ಬಂದರು. ಮತ್ತು ಅವ್ರ ನಂತರ ಏನಾಯ್ತು? ದ್ರವಿಡ ಸಂಸ್ಕೃತಿ ಸಂಪೂರ್ಣ ನೆಲಕಚ್ಚಿ ಹೋತು, ಆರ್ಯರ ಪ್ರಭಾವದಲ್ಲಿ ಬೆಳೀತು. ಮುಂದೆ ರಾಜಪ್ರಭುತ್ವಗಳು ಬೆಳೆದವು, ವರ್ಣಾಶ್ರಮ ಪದ್ಧತಿ ಬಂತು, ವೈದಿಕ ಬಂತು. ಮತ್ತು ಅಲ್ಲೆಲ್ಲೆಲ್ಲಿ ರಾಜ ಮಹಾರಾಜರು ಆಳಿದ್ರು, ರಾಷ್ಟ್ರಕೂಟರಂತ ಬಂದರು, ಗಂಗರು ಬಂದರು, ಕದಂಬರು ಬಂದರು, ಚಾಲುಕ್ಯರು ಬಂದರು, ಹೊಯ್ಸಳರು ಬಂದರು. ಮತ್ತು ಇವರೆಲ್ಲರ ಕಾಲದಲ್ಲಿ ಹಂಗೆ ಸಣ್ಣಗ ಮತ್ತು ವಿಜಯನಗರ ಸಾಮ್ರಾಜ್ಯ ಬಂತು. ಅವ್ರ ನಂತರ ಬಹುಮನಿ ಸುಲ್ತಾನರು ಬಂದರು, ಅವರು ಹಾದ್ರು, ಡಚ್ಚರು ಬಂದರು, ಫ್ರೆಂಚರು ಬಂದರು, ಮತ್ತು ಬ್ರಿಟಿಷರು ಬಂದರು, ಅವರು ಹಾದ್ರು. ಮತ್ತೆ ಈಗ ಸದ್ಯ ಯಾರು ಅದಾರ ಅಂದ್ರೆ MLA MPಗಳದಾರ. ಇವರು ಒಂದಿನ ಹೋಗವರ ಶಾಶ್ವತ ತಿರುಗ್ತೈತೆ ಅದು ಭೂಮಿ, ತಿರುಗ್ತೈತೆ. ಅಲ್ಲಿ ರಾಜಪ್ರಭುತ್ವ ಐತಿ, ಪ್ರಜಾಪ್ರಭುತ್ವ ಐತಿ. ಎಲ್ಲರೂ ಹೊಕ್ಕೊಂತ ಹೋದ್ರು. ಕುಲಕರ್ಣಿಗಳು ಹೋದ್ರು, ಬಿರಾದಾರರು ಹೋದ್ರು, ಪಾಟೀಲರು ಹೋದ್ರು, ದೇಶಗತ್ತಿ ಮನೆತನಗಳು ಹೋದ್ವು, ಎಲ್ಲ ಹೋಗಿಬಿಟ್ಟು ನೋಡು. ಕಾಲನ ಹೊಡೆತಕ್ಕೆ ಸಿಕ್ಕ ಎಲ್ಲ ಗಬಿತ ಗಾಯಾಗಿ ಹೋಗ್ಬಿಡ್ತಾವಂತ. ಯಾವ ನಿಲ್ಲುವುದಿಲ್ಲ. ನಿಲ್ಲುವುದು ಒಂದೇ ಅಖಂಡ ಪರಿಪೂರ್ಣವಾದಂಥ ವಸ್ತು ತನ್ನ ಲೀಲೆಗಾಗಿ ಇದನ್ನೆಲ್ಲ ಮಾಡೈತಿ. ಅದನ್ನು ತಿಳ್ಕೊಳಾಕ ಮನುಷ್ಯ ಜನ್ಮ ಈ ಸೃಷ್ಟಿ ಆತಂತ ವಚನಕಾರ ಹೇಳ್ತಾರೆ. ಅವನು ತಿಳ್ಕೊಳಕ್ ಬಂದಂತ, ಆತನನ್ನು ಪೂಜಿಸಾಕ ಬಂದತ್ತಂತ. ಆತಂದ್ರೆ ಮತ್ತೆ ಬ್ಯಾರೆ ಅಲ್ಲ ಅಂತ, ಆತ ನಮ್ಮೊಳಗ ಅದಾನ, ನಾವ ಅವ ಅದೀವಿ ಅಂತ ಅವ. ಅದಕ್ಕೆ ಇವತ್ತಿಗೂ ಯಾರ ಲಿಂಗಾಯತರ ಮನೆಗೆ ಹೋರಿ ನೀವು ಪೂಜಾ ಮಾಡಿ ಹೋಗ ಅನ್ನೋದಿಲ್ಲ ಅವರು, ಪೂಜಾ ಮಾಡ್ಕೊಂಡು ಹೋಗ್ರಿ ಅಂತ. ಪೂಜಾ ಮಾಡಂದ್ರೆ ನೀನ ಬೇರೆ ಅವನ ಬೇರೆ ನೋಡ್ರಿ. ಮಾಡ್ಕೊಂಡು ಹೋಗಂದ್ರೆ ನಿನ್ನೊಳಗ ಅವ ಅದಾನ, ಅವನ ನೀನು, ನೀನ ಅವ ನೋಡ್ರಿ. ನನ್ನೊಳಗೆ ನೀನು ಪ್ರವೇಶ, ನಿನ್ನೊಳಗೆ ನಾನು ಪ್ರವೇಶ, ನಿನಗೆ ನನಗೆ ಬ್ಯಾರೇನೇ ಇಲ್ಲ ಅಂತ ಹೇಳ್ತಾರ ಅವರು. ಅಂದ್ರೆ ಈ ವ್ಯವಸ್ಥೆ ನಮ್ಮದೈತಿ. ಅಲ್ಲಿ ದ್ವೈತ ಅದ್ವೈತ ವಿಶಿಷ್ಟ ಅದ್ವೈತಗಳನ್ನು ಮಾಡಿಟ್ರು. ಇಲ್ಲಿ ದ್ವೈತಾನೂ ಹೇಳಿಲ್ಲ, ಅದ್ವೈತಾನೂ ಹೇಳಿಲ್ಲ, ವಿಶಿಷ್ಟ ಅದ್ವೈತನೂ ಹೇಳಿಲ್ಲ. ನನ್ನೊಳಗು ನೀ ಅದಿದಿ, ನಿನ್ನೊಳಗೆ ನಾ ಅದೀನಿ, ನನ್ನ ಹೆಜ್ಜೆ ನಿನ್ನ ಹೆಜ್ಜೆ ಎರಡೂ ಒಂದೇ ಅದಾವ. ಇದು ಜಗತ್ತಿನ ಜೀವಿಗಳಿಗೆ ಗೊತ್ತಾಗೋದಪ್ಪ ಅಂತ ಹೇಳ್ತಾನೆ ರಾಮನಾಥ ಜೇಡರ ಭಾಷೆ. ನಂದು ನಿಂದು ಒಂದೇ ಐತು ಮಾರಾಯ, ಆದ್ರೆ ಜಗದ ಜೀವಿಗಳಿಗೆ ಗೊತ್ತಾಗೋದು ನೋಡಿ.